ನಮಸ್ಕಾರ ರೀ, ಬರ್ರಿ ಇವತ್ತ ಏಕ್ದಮ್ ಮೆತ್ತ ಮೆತ್ತಗ ಹತ್ತಿ ಹಂಗೆ ಸಾಫ್ಟ್ ಸಾಫ್ಟ್ ಸೆಟ್ ದೋಸೆ ಹೆಂಗೆ ಮಾಡ್ಬೇಕಂತ ತೋರಿಸ್ತೀನಿ ರೀ. ಪರ್ಫೆಕ್ಟ್ ಮೆಜರ್ಮೆಂಟ್ನಾಗ ಮತ್ತು ಈ ದೋಸೆ ಹೆಂಗೆ ಮಾಡಬೇಕು ಅಂತ ನೋಡ್ಕೊಂಬರಂಬರ್ರಿ. ಇಲ್ಲಿ ಈ ಬಟ್ಟಲಿಂದ ನಾ ಇಲ್ಲಿ ಐದು ಬಟ್ಟಲು ಇಲ್ಲಿ ದೋಸೆ ಅಕ್ಕಿ ತೊಗೊಂಡೀನಿ ರೀ. ಯಾವಾರ ಅಕ್ಕಿ ತಗೋರಿ ನಡೀತದ. ಈಗ ಇದ್ರಾಗ ಅದೇ ಬಟ್ಟಲಿಂದ ಒಂದು ಬಟ್ಟಲು ಉದ್ದಿನ ಬ್ಯಾಳೆ ತೊಗೊಲತ್ತೀನಿ ರೀ. ಮತ್ತು ಅದೇ ಬಟ್ಟಲಿಂದ ಒಂದು ಬಟ್ಟಲು ನಾ ಇಲ್ಲಿ ಇಲ್ಲಿ ಸಾಬುದಾಣಿ ತೊಗೊಂಡೀನಿ ರೀ. ಅಂದ್ರೆ ಏನು ರೀ, ಸಬ್ಬಕ್ಕಿ ತೊಗೊಂಡೀನಿ. ಮತ್ತು ಇಲ್ಲಿ ಒಂದು ಅರ್ಧ ಚಮಚ ಇಲ್ಲಿ ಮೆಂತ್ಯಕಾಳು ಸೇರ್ಸೀನಿ ರೀ. ಈಗ ನೋಡ್ರಿ, ನೀರು ಹಾಕ್ತೀನಂತ. ನೀರು ಹಾಕಿ ಚಲೋ ಹಿಂಗೆ ಕಿವುಚಿ ಕಿವುಚಿ ತೊಳಿಬೇಕಾಗ್ತದ. ಒಂದು ಎರಡರ್ಲಿಂದ ಮೂರು ಸಲರ ನಾವು ತೊಳೆದು ತರಬೇಕಾಗ್ತದ್ರಿ ಈ ಅಕ್ಕಿ ಬ್ಯಾಳಿ ಸಾಬುದಾಣಿ ಎಲ್ಲದಕ್ಕೆ. ನಾ ಇಲ್ಲಿ ಒಂದೇ ಸಲ ನಿಮ್ಗೆ ತೋರಿಸೀನಿ, ಅದರ ಮೂರು ಸಲ ತೊಳೆದು ತಂದೀನಿ ರೀ. ಈಗ ನೋಡ್ರಿ, ಅವು ಮುಳುಗೋಷ್ಟೇನು ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ನೀರು ಹಾಕ್ತೀನಿ ರೀ. ನೀರು ಹಾಕಿ ಏನು ಮಾಡ್ತೀನಪ್ಪ ಅಂದ್ರೆ ಮ್ಯಾಲೆ ಮುಚ್ಚಿ ಈಗ ಇದಕ್ಕೆ ಬಿಟ್ಬಿಡ್ತೀನಂತ್ರಿ. ಇವು ಚಲೋ ನೆನಿಬೇಕ್ರಿ. ಒಂದು ನಾಲ್ಕೈದು ತಾಸರ ನೆನಿಬೇಕು. ಒಂದು ನಾಲ್ಕೈದು ತಾಸು ಆದಮೇಲೆ ಜಾಸ್ತಿ ನೆಂದ್ರೂ ಏನಾಗಲ್ರಿ. ಒಂದು ನಾಲ್ಕೈದು ತಾಸು ಆಗೋಣ ನೋಡ್ರಿ, ಚಂದ ನೆಂದಿರ್ತಾವ. ಈಗ ಏನು ಮಾಡ್ಬೇಕಪ್ಪ ಅಂದ್ರೆ ಒಂದು ಮಿಕ್ಸಿ ಜಾರ್ ತೊಗೋಬೇಕಾಗ್ತದೆ. ಅದ್ರಾಗ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿನಾಗ ಇವೆಲ್ಲ ಹಾಕೋತೀನಿ ರೀ. ಸ್ವಲ್ಪ ನೀರನ್ನು ಸೇರಿಸ್ಬಿಡ್ತೀನಂತ. ಈಗ ನುಣ್ಣಗೆ ರುಬ್ಕೊಂಡು ಬರ್ತೀನಿ ರೀ. ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ನುಣ್ಣಗೆ ರುಬ್ಕೊಂಡು ಬರಬೇಕಾಗ್ತದೆ. ಈಗ ಉಳ್ದಿದ್ದು ಎಲ್ಲನ ಹಿಂಗೆ ರುಬ್ಬಿ ತರ್ತೀನಂತ. ಎಲ್ಲ ಇದ್ರಾಗ ಸೇರಿಸ್ಬಿಟ್ಟಿನಿ ರೀ. ಸ್ವಲ್ಪ ಆ ಜಾರ್ ತೊಳೆದು ಆ ನೀರನ್ನು ಇದ್ರಾಗ ಸೇರಿಸ್ಬಿಡ್ತೀನಿ ರೀ. ಇಲ್ಲಿ ನೋಡ್ರಿ, ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟು ಒಂದು ಟೇಬಲ್ ಸ್ಪೂನು ನಾ ಇಲ್ಲಿ ಮೈದಾ ಹಿಟ್ಟು ತೊಗೊಂಡೀನಿ ರೀ. ಅದ್ರಾಗ ನೀರು ಹಾಕೀನಿ. ಈಗ ಗಂಟಿಲ್ದಂಗೆ ನಾವು ಚಲೋ ಕಲಿಸ್ಕೋಬೇಕಾಗ್ತದೆ. ನೀವು ಹಾಗೆ ಮಾಡೋದಕ್ಕಿಂತನೂ ಒಂದು ಸರ್ತಿ ಹಿಂಗೆ ಮೈದಾ ಹಿಟ್ಟು ಹಾಕಿ ಮಾಡಿ ನೋಡ್ರಿ, ಎಷ್ಟು ಮೆತ್ತಗಾಗ್ತವ ನಮ್ಮ ಸೆಟ್ ದೋಸೆ ಅನ್ನೋದು ನಿಮ್ಗೆ ಗೊತ್ತಾಗ್ತದೆ. ಈಗ ಈ ಸ್ಲರಿ ಏನು ಮಾಡ್ತೀನಿ ರೀ, ಇದ್ರಾಗ ಸೇರಿಸ್ಬಿಡ್ತೀನಂತ. ಸೇರಿಸಿ ನೋಡ್ರಿ, ಈಗ ಯಾವುದೇ ಸ್ಪೂನ್ ತೊಗೊಂಡು ಕಲ್ಸೋದ್ಕಿಂತನೂ ನಮ್ಮ ಕೈನೇ ಸ್ವಚ್ಛ ತೊಳ್ಕೊಂಡು ಈಗ ಹಿಂಗೆ ನಾವು ಕಲಿಸ್ಬೇಕಾಗ್ತದೆ ರೀ. ಕಂಟಿನ್ಯೂಯಸ್ ಆಗಿ ಒಂದು ನಾಲ್ಕರ್ಲಿಂದ ಐದು ನಿಮಿಷ ಇಲ್ಲ ಮೂರರಿಂದ ನಾಲ್ಕು ನಿಮಿಷರ ನಾವು ಹಿಂಗೆ ಕಂಟಿನ್ಯೂಯಸ್ ಆಗಿ ಕಲಿಸ್ಬೇಕಾಗ್ತದೆ. ಯಾವುದೇ ಸೋಡಾ ಹಾಕೋದ್ನು ಬೇಕಾಗಲ್ರಿ ಈ ಪ್ರಾಸೆಸ್ ಮಾಡಿದ್ರೆ. ಕೈಲಿಂದ ಹಿಂಗೆ ಹಿಟ್ಟು ಕಲಿಸ್ತಾರೆ ಚಲೋ ಫರ್ಮೆಂಟ್ ಆಗ್ತದ್ರಿ ನಮ್ಮ ಹಿಟ್ಟಿಲ್ಲಿ. ನೋಡ್ರಿ, ಕಂಟಿನ್ಯೂಯಸ್ ಆಗಿ ಒಂದೇ ಡೈರೆಕ್ಷನ್ನಾಗ ನಾವು ಹಿಂಗೆ ಕಲಿಸ್ಬೇಕಾಗ್ತದೆ. ಈಗ ಮ್ಯಾಲೆ ಮುಚ್ಚಿ ಏನು ಮಾಡ್ತೀನಿ ರೀ, ರಾತ್ರಿ ಎಲ್ಲ ಬಿಟ್ಬಿಡ್ತೀನಿ ರೀ. ನಾವು ಒಂದು ಎಂಟರಿಂದ ಹತ್ತು ತಾಸರ ಇದು ಬಿಡಬೇಕಾಗ್ತದೆ, ಚಲೋ ಫರ್ಮೆಂಟ್ ಆಗ್ತದೆ. ಅಂದ್ರೆ ಏನ್ರಿ ಉಬ್ಬಿ ಬರ್ತದೆ. ಈಗ ಮುಂಜಾನೆ ನಿಮಗೆ ತೋರಿಸ್ತೀನಿ ರೀ, ಚಲೋ ಫರ್ಮೆಂಟ್ ಆಗ್ಯದ್ರಿ ನಮ್ಮ ಹಿಟ್ಟಿಲ್ಲಿ. ಈಗ ಇದ್ರಾಗ ಸ್ವಲ್ಪ ಉಪ್ಪು ಸೇರ್ಸೀನಿ ರೀ. ಉಪ್ಪು ಸೇರಿಸಿ ಮತ್ತು ಕಲಸ್ಕೊತೀನಂತ. ಬ್ಯಾಸ್ಗೆ ಆದ್ರೆ ಇನ್ನೂ ಚಲೋ ಫರ್ಮೆಂಟ್ ಆಗ್ತದೆ ರೀ. ಈಗ ಸ್ವಲ್ಪ ಥಂಡಿ ದಿನವಲ್ರಿ, ಹೀಗಾಗಿ ಭಾಳೇನು ಉಬ್ಬಿ ಬಂದಿಲ್ಲ, ಆದ್ರೆ ಪರ್ಫೆಕ್ಟಾಗಿ ಸೆಟ್ ದೋಸೆ ಬಂದವ್ರಿ ಇಲ್ಲಿ. ಈಗ ನೋಡ್ರಿ, ನಾನು ಕಾಸ್ಟರ್ನ ತವಾ ಮೇಲೆ ಮಾಡ್ಕೊಳತ್ತೀನಿ. ಸ್ವಲ್ಪ ಎಣ್ಣೆ ಹಾಕಿ ಹಿಂಗೆ ಉಳ್ಳಾಗಡ್ಡಿ ತೊಗೊಂಡು ಒರೆಸೀನಿ. ಒಂದು ಸೌಟು ಬ್ಯಾಟರ್ ತೊಗೊಂಡು ಹಿಂಗೆ ಹಾಕ್ಬಿಡ್ತೀನಿ ರೀ. ಮತ್ತು ಇದಕ್ಕೇನು ಹರಡೋದು ಬೇಕಾಗಲ್ರಿ. ಸೆಟ್ ದೋಸೆ ಅಂದ್ರೆ ಸ್ವಲ್ಪ ದಪ್ಪ ಇರಬೇಕಲ್ರಿ, ಹೀಗಾಗಿ ಹರಡೋದೇನು ಬೇಡ. ನೋಡ್ರಿ, ಒಂದೊಂದೇ ತೂತುಗಳು ಹೆಂಗೆ ಬರ್ಲತ್ತವಂತ. ಎಷ್ಟು ತೂತ್ಗಳಿದ್ದು ಅಷ್ಟು ಚಲೋ ಕಾಣಿಸ್ತದೆ ನೋಡ್ಲಕ್ಕ, ಹಾಗೆ ಅಷ್ಟೇ ಸಾಫ್ಟಾಗೂ ಬರ್ತದ್ರಿ ನಮ್ಮ ದೋಸೆ ಇಲ್ಲಿ. ನೋಡ್ರಿ, ಹಿಂಗೆ ಮ್ಯಾಲಿನ ಲೇಯರ್ ಡ್ರೈ ಆಯ್ತಂದ್ರೆ ಒಂದು ಸ್ವಲ್ಪ ಎಣ್ಣೆ ಹಾಕಬೇಕಾಗ್ತದೆ. ಬೇಕಾದ್ರೆ ನೀವು ಎರಡು ಮಗ್ಗಲ್ನು ಬೇಯಿಸ್ಬೋದು, ಇಲ್ಲಾಂದ್ರೆ ಸ್ವಲ್ಪ ಕೊತ್ತಂಬರಿನೂ ಮ್ಯಾಲೆ ಉದುರಿಸ್ಬೋದು, ಕ್ಯಾರೆಟ್ ಉದುರಿಸ್ಬೋದು. ಅದರ ನಾ ಪ್ಲೇನಾಗಿ ಇಲ್ಲಿ ಮಾಡ್ಕೊಳತ್ತೀನಿ ರೀ. ನಾ ಒಂದೇ ಸೈಡು ಬೇಯಿಸೀನಿ ರೀ. ನೋಡ್ರಿ, ಏನು ಮಸ್ತ್ ಕಲರ್ ಬಂದದಂತ, ಗೋಲ್ಡನ್ ಕಲರು. ನಮ್ಮದು ಸೆಟ್ ದೋಸೆ ಇಲ್ಲಿ ರೆಡಿ ಆಗ್ಯದ್ರಿ. ನಾ ಹೇಳಿದಳತ್ಯಾಗ ಮತ್ತು ಒಂದ್ಸಲ ಮಾಡಿ ನೋಡ್ರಿ. ಮತ್ತು ಹೆಂಗೆ ಬಂದು ನಿಮ್ಮ ಸೆಟ್ ದೋಸೆ ಅಂತ ನಂಗೆ ಕಾಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ಮತ್ತು ಯಾರಾರ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡತ್ತೀರಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡಿರಿ. ಮತ್ತೆ ಸಿಗ್ತೀನಂದ್ರೆ ಮುಂದಿನ ವೀಡಿಯೋದಾಗ. Thank you.